ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಿನ್ನೊಂದಿಗಿರುವೆ ಎಂದೆಂದಿಗೂ ಸಂಚಿಕೆ 7. ಇಬ್ಬರ ಸುತ್ತಾಟ ತುಸು ಜಾಸ್ತಿಯೇ ಇತ್ತು. ಮುದ್ದಾದ ಜೋಡಿ ನೋಡಿ ಹೊಟ್ಟೆಕಿಚ್ಚು ಪಟ್ಟುಕೊಂಡವರು ತುಂಬ ಜನ ಇದ್ದರು. ಜಗತ್ತಂತೂ ಪೂರ್ವಿಯನ್ನು ಹುಚ್ಚನಂತೆ ಪ್ರೀತಿಸುತ್ತಿದ್ದ. ಅವಳನ್ನು ಒಂದು ಕ್ಷಣವೂ ಬಿಟ್ಟಿರಲಾರದಷ್ಟು ಅವಳ ಪ್ರೀತಿಗಾಗಿ ತುಂಬ ಹಂಬಲಿಸುತ್ತಿದ್ದ. ದಿನ ಕಳೆಯುತ್ತಿದ್ದಂತೆ ಪೂರ್ವಿಯ ನಡವಳಿಕೆಯಲ್ಲಿ ಬದಲಾವಣೆ ಕಂಡಿತ್ತು ಜಗತ್ಗೆ. ಸಣ್ಣ ಸಣ್ಣ ವಿಷಯಕ್ಕೂ ಜಗಳವಾಡುತ್ತಿದ್ದಳು. ಎಲ್ಲದರಲ್ಲೂ ಅವಳು ಹೇಳಿದಂತೆಯೇ ಜಗತ್ ಕೇಳಬೇಕು ಎನ್ನುತ್ತಿದ್ದಳು. ಹಾಕೋ ಬಟ್ಟೆ, ತಿನ್ನೋ ತಿಂಡಿ, ಹೋಗೋ ಜಾಗ ಎಲ್ಲದರಲ್ಲೂ ಅವಳ ಆಯ್ಕೆಯೇ ಇರಬೇಕು ಎನ್ನುತ್ತಿದ್ದಳು. ಯಾವ ಹುಡುಗಿಯರೊಂದಿಗೆ ಮಾತಾಡಿದರೂ ಜಗತ್ಗೆ ಚೆನ್ನಾಗಿ ಬೈಯುತ್ತಿದ್ದಳು. ಕೆಲವು ಬಾರಿ ಅವಳ ನಡವಳಿಕೆ ಜಗತ್ಗೆ ಹಿಂಸೆ ಅನ್ನಿಸಿದರೂ ನನ್ನನ್ನು ತುಂಬ ಪ್ರೀತಿಸುತ್ತಿದ್ದಾಳೆ, ತುಂಬ ಪ್ರೀತಿಯಿಂದ ಹೀಗೆ ಹೇಳುತ್ತಿದ್ದಾಳೇನೋ ಅಂದುಕೊಳ್ಳುತ್ತಿದ್ದನು ಜಗತ್. ದಿನ ಕಳೆದಂತೆ ಯಾರೊಂದಿಗೆ ಮಾತಾಡಿದರೂ ಏನಾದರೂ ಹೇಳಿ ಬೈಯುತ್ತಿದ್ದಳು. ಹೆಚ್ಚಾಗಿ ಯಾರ ಬಳಿಯೂ ಮಾತಾಡಲು ಬಿಡುತ್ತಿರಲಿಲ್ಲ ಜಗತ್ ತಂದೆ ತಾಯಿಯ ಜೊತೆಗೂ. ಅವಳ ಜೊತೆ ಇದ್ದಾಗ ಅವರ ಬಗ್ಗೆ ಏನೇ ಮಾತಾಡಿದರೂ ಕೋಪಗೊಳ್ಳುತ್ತಿದ್ದಳು. ಜಗತ್ ಸಮಾಧಾನವಾಗಿ, ಏನಾಗಿದೆ ನಿನಗೆ, ಯಾಕೆ ಹೀಗೆ ಆಡ್ತಿದ್ದೀಯಾ ಎಂದು ಕೇಳಿದರೆ, ನಾನಿರೋದೇ ಹೀಗೆ, ಬೇಕಾದರೆ ನನ್ನ ಜೊತೆ ಇರು, ಇಲ್ಲದಿದ್ದರೆ ಬಿಟ್ಟು ಹೋಗು ಎಂದು ನಿಷ್ಠುರವಾಗಿ ಹೇಳಿ ಹೋಗುತ್ತಿದ್ದಳು. ಜಗತ್ಗೆ ಅವಳ ನಡವಳಿಕೆ ಜೀವ ಹಿಂಡಿದಂತಾಗುತ್ತಿತ್ತು. ಆದರೂ ಎಂದೂ ಅವಳ ಮನಸ್ಸನ್ನು ನೋಯಿಸಿರುವುದಿಲ್ಲ. ಒಂದು ದಿನ ಜಗತ್ ಪೂರ್ವಿ ಒಂದು ರೆಸ್ಟೋರೆಂಟ್ನಲ್ಲಿ ಕೂತು ಮಾತಾಡುತ್ತಿದ್ದರು. ಪೂರ್ವಿ ಮತ್ತೆ ಯಾವುದೋ ವಿಷಯಕ್ಕೆ ಜಗತ್ ಬಳಿ ಜಗಳವಾಡುತ್ತಿದ್ದಳು. ಜಗತ್ನ ಬಿಸ್ನೆಸ್ ವೈರಿ ಉತ್ತಮ್ ಕುಲಕರ್ಣಿ ಅದೇ ರೆಸ್ಟೋರೆಂಟ್ಗೆ ಬರುತ್ತಿದ್ದಾಗ ಜಗತ್ ಮತ್ತೆ ಪೂರ್ವಿಯನ್ನು ಗಮನಿಸಿದ್ದ. ಅವರ ಬಳಿ ಬಂದು, ಏನ್ JK sir, ನೀವು ಸಿಕ್ಕಾಪಟ್ಟೆ ಸ್ಟ್ರಿಕ್ಟು, ಯಾವಾಗಲೂ ಬಿಸ್ನೆಸ್ ಡೆವಲಪ್ಮೆಂಟ್ ಬಗ್ಗೆನೇ ಯೋಚಿಸ್ತಿರ್ತೀರಾ, ಫುಲ್ ಡೀಸೆಂಟು ಅಂತ ಕೇಳಿದ್ದೆ. ಇವಾಗ ಹುಡುಗಿ ಜೊತೆಗೆ ಈ ರೆಸ್ಟೋರೆಂಟ್ನಲ್ಲಿ ಏನೋ ಗರ್ಲ್ ಫ್ರೆಂಡಾ ಎಂದನು ನಗುತ್ತಾ. ಕೋಪಗೊಂಡ ಜಗತ್, ನಿನಗೆ ಸಂಬಂಧವಿಲ್ಲದ ವಿಷಯಕ್ಕೆ ಯಾಕೆ ತಲೆ ಹಾಕ್ತೀಯಾ ಉತ್ತಮ್? ನಾನು ಹೇಗೆ ಬೇಕಾದರೂ ಇರ್ತೀನಿ, ಯಾರ ಜೊತೆಗೆ ಬೇಕಾದರೂ ಇರ್ತೀನಿ, ನನ್ನ ಇಷ್ಟ, ನಿನಗೇನು, ನೀನು ನಿನ್ನ ಕೆಲಸ ಮಾಡು ಎಂದನು ಜಗತ್. ಹೋಗ್ತೀನಿ, ಅದಕ್ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಳ್ತೀಯ? ನಿನ್ನ ಕೋಪ ನೋಡಿ ಆ ಹುಡುಗಿ ನಿನ್ನ ಬಿಟ್ಟು ಓಡಿ ಹೋಗ್ಬೋದು, ಸ್ವಲ್ಪ ಸಮಾಧಾನವಾಗಿರು ಎಂದು ಹೇಳಿ ಜೋರಾಗಿ ನಕ್ಕು ಅಲ್ಲಿಂದ ಹೋದನು ಉತ್ತಮ್. ಪೂರ್ವಿ ಉತ್ತಮ್ನನ್ನು ನೋಡುತ್ತಾ, ಯಾರದು ಎಂದು ಕೇಳಿದಳು.
Uttam Kulkarni, Kulkarni group of company MD. ನನಗೂ ಅವನಿಗೂ ಚಿಕ್ಕ ವಯಸ್ಸಿನಿಂದಲೂ ಎಲ್ಲದರಲ್ಲೂ ಪೈಪೋಟಿ. ಮತ್ತೀಗ ಬಿಸ್ನೆಸ್ನಲ್ಲಿ ಸ್ವಲ್ಪ ಜಗಳ ಆಗಿದೆ. ನನಗೂ ಅವನಿಗೂ ಬಿಸ್ನೆಸ್ನಲ್ಲಿ ಯಾವಾಗಲೂ ಪೈಪೋಟಿ ಇರುತ್ತೆ. ಕಳೆದ 4 ವರ್ಷದಿಂದ ಅವನು ಟ್ರೈ ಮಾಡ್ತಾ ಇರೋ ಪ್ರಾಜೆಕ್ಟ್ ಎಲ್ಲ ನಮ್ಮ ಕಂಪನಿಗೆ ಸಿಗ್ತಾ ಇದೆ. ನಮ್ಮ ಕಂಪನಿ ಯಾವಾಗಲೂ ಮೊದಲ ಸ್ಥಾನದಲ್ಲಿರುತ್ತದೆ. ಅದಕ್ಕೆ ನನ್ನ ಮೇಲೆ ಅವನಿಗೆ ಸಿಟ್ಟು. ನನ್ನ ಕಂಪನಿನ ಹಾಳು ಮಾಡಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದಾನೆ. ಲಾಸ್ಟ್ ಟೈಮ್ 5 ಕೋಟಿ ಪ್ರಾಜೆಕ್ಟ್ ನಮ್ಮ ಕಂಪನಿಗೆ ಸಿಕ್ಕಿತ್ತು. ಅದಕ್ಕೆ ಅವನಿಗೆ ತುಂಬ ಕೋಪ ಬಂದು ನನ್ನ ಜೊತೆಗೆ ತುಂಬ ಜಗಳ ಮಾಡಿದ್ದ. ಜಗಳ ಹೊಡೆದಾಟಕ್ಕೂ ಹೋಗಿತ್ತು. ಅವನೇನು ನ್ಯಾಯಯುತವಾಗಿ ಪ್ರಾಜೆಕ್ಟ್ಗಾಗಿ ಫೈಟ್ ಮಾಡ್ತಿರ್ಲಿಲ್ಲ, ಅನ್ಯಾಯದಿಂದಲೇ ಮೋಸ ಮಾಡಿದ್ದ. ಅವನ ಅನ್ಯಾಯವನ್ನು ನಾನೇ ಎಲ್ಲರಿಗೂ ತಿಳಿಯುವಂತೆ ಮಾಡಿದ್ದೆ. ಅದಕ್ಕೆ ಅವನಿಗೆ ಆ ಪ್ರಾಜೆಕ್ಟ್ ಸಿಗಲಿಲ್ಲ ಅಂತ ನನ್ನ ಮೇಲೆ ದ್ವೇಷ ಇದೆ. ಅದಕ್ಕಾಗಿಯೇ ನನ್ನ ಕಂಡರೆ ಸಾಕು ಏನೇನೋ ಹೇಳ್ತಾನೆ ಇರ್ತಾನೆ. ಇದೆಲ್ಲ ನಮ್ಮ ಬಿಸ್ನೆಸ್ನಲ್ಲಿ ಕಾಮನ್ ಆಗಿದೆ. ಅವನಂತೆ ನನಗೆ ಬಿಸ್ನೆಸ್ನಲ್ಲಿ ತುಂಬ ಜನ ಶತ್ರುಗಳಿದ್ದಾರೆ ಎಂದನು ಜಗತ್. ಹೋ, ನಿನಗೆ ಊರು ತುಂಬ ದುಶ್ಮನಿರೋ ಹಾಗೆ ಇದೆ. ನಿನ್ನ ಮದುವೆ ಆದರೆ ನನಗಂತೂ ತುಂಬ ಕಷ್ಟ ಎಂದಳು ಪೂರ್ವಿ. ಅದ್ಯಾಕೆ ಹಾಗೆ ಹೇಳ್ತೀಯಾ? ನನ್ನ ಮೇಲೆ ನಂಬಿಕೆ ಇಲ್ವಾ? ನಿನಗೇನೇ ಆದರೂ ನಿನ್ನ ಕಾಪಾಡೋಕೆ ನಿನ್ನ ಜೊತೆ ನಾನು ಯಾವಾಗಲೂ ಇರುತ್ತೇನೆ ಎಂದನು ಜಗತ್. ಅಯ್ಯೋ, ಏನಾದರೂ ಆಗಿ ಪ್ರಾಣ ಹೋದರೆ ನೀನೇನು ಮಾಡೋಕ್ಕಾಗುತ್ತೆ? ಒಂದು ಬಾರಿ ಹೋದ ಪ್ರಾಣ ಮತ್ತೆ ಬರುತ್ತಾ? ಈ ಶ್ರೀಮಂತರನ್ನು ಪ್ರೀತಿ ಮಾಡಿದರೆ ಮದುವೆ ಆದರೆ ಇದೇ ಪ್ರಾಬ್ಲಮ್, ಹೆದರಿ ಜೀವನ ಕಳಿಬೇಕು ಎಂದು ಹೇಳಿ ಕೋಪದಿಂದ ಹೋದಳು ಪೂರ್ವಿ. ಹೇ ಪೂರ್ವಿ, ನಿಂತ್ಕೋ. ಪೂರ್ವಿ, ಛೇ ಪೂರ್ವಿ ಯಾವಾಗಲೂ ಏನಾದರೂ ವಿಷಯ ಇಟ್ಕೊಂಡು ನನ್ನ ಜೊತೆಗೆ ಜಗಳ ಮಾಡಿ ಹೋಗ್ತಾಳೆ. ಇತ್ತೀಚೆಗೆ ತುಂಬ ಅತಿ ಆಗ್ತಾ ಇದೆ ಇವಳದ್ದು, ಏನಾದರೂ ಮಾಡಲೇಬೇಕು ಎಂದು ಮನದಲ್ಲೇ ಅಂದುಕೊಂಡನು ಜಗತ್. ಮನೆಗೆ ಬಂದು ಲಕ್ಷ್ಮಿ ಅವರ ಬಳಿ ಬೇಸರದಿಂದ ಎಲ್ಲ ಹೇಳಿಕೊಂಡನು. ನೀನೇನು ಯೋಚನೆ ಮಾಡಬೇಡ ಜಗತ್, ನಾನು ಅವಳ ಹತ್ರ ಮಾತಾಡ್ತೀನಿ. ಆದಷ್ಟು ಬೇಗ ನಿಮ್ಮಿಬ್ಬರ ಮದುವೆ ಬಗ್ಗೆ ಅವಳ ಬಳಿ ಮಾತಾಡುತ್ತೇನೆ ಎಂದು ಜಗತ್ನನ್ನು ಸಮಾಧಾನಿಸಿದರು ಲಕ್ಷ್ಮಿ. ಸ್ವಲ್ಪ ದಿನ ಕಳೆದ ಮೇಲೆ ಲಕ್ಷ್ಮಿಯವರು ಪೂರ್ವಿ ಮನೆಗೆ ಬಂದಿದ್ದರು. ಅವರನ್ನು ಕಂಡು ಚೆನ್ನಾಗಿ ಉಪಚರಿಸಿದ್ದಳು ಪೂರ್ವಿ. ಲಕ್ಷ್ಮಿ ಮಾತಾಡುತ್ತಾ ಮದುವೆ ವಿಷಯ ಪ್ರಸ್ತಾಪಿಸಿದ್ದರು. ಪೂರ್ವಿ, ಜಗತ್ ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದಾನೆ. ನಿನ್ನ ಬಿಟ್ಟಿರಲು ತುಂಬ ಕಷ್ಟಪಡುತ್ತಿದ್ದಾನೆ. ನಿನ್ನ ಮೇಲೆ ಪ್ರಾಣನೇ ಇಟ್ಟುಕೊಂಡಿದ್ದಾನೆ. ನೀನು ಅವನ ಮನಸ್ಸನ್ನು ನೋಯಿಸಿದರೆ ಅವನಿಗೆ ಸಹಿಸಲಾಗುವುದಿಲ್ಲ. ಅವನೊಂದಿಗೆ ಜಗಳ ಮಾಡೋಕೆ ಹೋಗಬೇಡಮ್ಮ ಎಂದರು ಲಕ್ಷ್ಮಿ. ಪೂರ್ವಿ ಏನೂ ಮಾತಾಡದೆ ಸುಮ್ಮನಿದ್ದಳು. ಮತ್ತೆ ಲಕ್ಷ್ಮಿ ಅವರೇ ಮಾತು ಮುಂದುವರಿಸಿ, ಹೇಗಿದ್ದರೂ ಇಬ್ಬರು ಒಬ್ಬರನ್ನೊಬ್ಬರು ಇಷ್ಟಪಟ್ಟಿದ್ದೀರಾ. ನಮ್ಮ ಪರಿಚಯದ ಶಾಸ್ತ್ರಿಗಳ ಹತ್ತಿರ ಮಾತಾಡಿದೆ. ಅವರು ಹೇಳಿದರು ಮುಂದಿನ ಭಾನುವಾರ ನಿಶ್ಚಿತಾರ್ಥ ಮಾಡೋಕೆ ಒಳ್ಳೆ ದಿನ, ಮುಂದಿನ ತಿಂಗಳೇ ಮದುವೆಗೆ ದಿನ ಕೂಡ ಹೇಳಿದರು. ನಿನ್ನ ಒಪ್ಪಿಗೆ ಕೇಳೋಕೆ ಬಂದೆ. ನೀವು ಇಬ್ಬರು ಹೀಗೆ ತಿರುಗಾಡಿಕೊಂಡಿದ್ರೆ ನೋಡಿದವರು ಏನೇನೋ ಅಂದುಕೊಳ್ತಾರಲ್ಲ. ಲಕ್ಷ್ಮಿಯವರು ಹೇಳುತ್ತಿದ್ದಾಗ, ನೀವೇ ಎಲ್ಲ ಕೇಳ್ಕೊಂಡು ಬಂದಿದ್ದೀರಲ್ಲ, ಮತ್ತ್ಯಾಕೆ ಈಗ ನನ್ನ ಹತ್ತಿರ ಕೇಳುತ್ತಿದ್ದೀರಿ? ನಿಮ್ಮಂಥವರ ಬುದ್ಧಿನೇ ಇಷ್ಟು. ನಿಮಗೆ ಹೇಗೆ ಅನುಕೂಲವಾಗುತ್ತೋ ಹಾಗೆ ಮಾಡ್ತೀರಾ. ನಾನು ಅವನನ್ನು ಬಿಟ್ಟು ಹೋಗ್ತೀನಿ ಅಂತ ಅಂದುಕೊಂಡಿದ್ದಾನೆ ಅನಿಸುತ್ತೆ. ಅದಕ್ಕೆ ನನ್ನ ಮೇಲೆ ಅನುಮಾನ ಇರಬೇಕು. ಅದಕ್ಕೆ ನಿಮ್ಮ ಹತ್ರ ಬೇಗ ಮದುವೆ ಮಾಡಿಸು ಅಂತ ಹೇಳೋಕೆ ಕಳಿಸಿದ್ದಾನೇನೋ. ಪೂರ್ವಿ ಹೇಳುತ್ತಿರಬೇಕಾದರೆ, ಇಲ್ಲ ಪೂರ್ವಿ, ನಾನೇ ಇಲ್ಲಿಗೆ ಬಂದಿದ್ದು, ಅವನೇನು ಹೇಳಲಿಲ್ಲ. ನಾನಿಲ್ಲಿಗೆ ಬಂದಿರೋ ವಿಷಯ ಅವನಿಗೆ ಗೊತ್ತಿಲ್ಲ ಎಂದರು ಲಕ್ಷ್ಮಿ. ಮುದ್ದಿನ ಮಗನನ್ನು ನೀವು ಬಿಟ್ಟು ಕೊಡೋದಿಲ್ಲ ಅಂತ ನನಗೂ ಗೊತ್ತು. ನೀವಿನ್ನು ಹೊರಡ್ಬೋದು ಇಲ್ಲಿಂದ, ನಾನು ಜಗತ್ ಜೊತೆಗೆ ಮಾತಾಡ್ತೀನಿ ಎಂದಳು ಪೂರ್ವಿ. ದಯವಿಟ್ಟು ಮತ್ತೆ ಜಗಳ ಮಾಡಬೇಡ ಪೂರ್ವಿ ಎಂದು ಲಕ್ಷ್ಮಿ ಅವರು ಅವಳನ್ನು ಕೇಳಿಕೊಂಡರು. ತುಂಬ ಮಾತಾಡಿಸಲು ಪ್ರಯತ್ನಪಟ್ಟರು. ಆದರೆ ಅವಳು ಅವರ ಮುಂದೆ ತುಂಬ ಅಹಂಕಾರ ತೋರಿಸಿದಳು. ನಂತರ ಲಕ್ಷ್ಮಿಯವರು ಬೇಸರದಿಂದ ಅಲ್ಲಿಂದ ಹೊರಟರು. ಮನೆಗೆ ಬಂದರೂ ಜಗತ್ ಬಳಿ ಅವರು ಏನೂ ಹೇಳಿಕೊಂಡಿರಲಿಲ್ಲ. ಪೂರ್ವಿಯೇ ಜಗತ್ಗೆ ಕರೆ ಮಾಡಿ ನಾಳೆ ಸಿಗು, ನಿನ್ನ ಜೊತೆಗೆ ಮಾತಾಡೋದಿದೆ ಎಂದಳು. ಸರಿ ಆಯಿತು, ಬರ್ತೀನಿ ಎಂದನು ಜಗತ್. ಮರುದಿನ ಬೆಳಗ್ಗೆ ಪೂರ್ವಿಯನ್ನು ಕಾಣಲು ಓಡೋಡಿ ಬಂದನು ಜಗತ್. ಪೂರ್ವಿ ಕೋಪದಿಂದಲೇ ಬಂದಿದ್ದಳು. ಅವನು ಮಾತು ಪ್ರಾರಂಭಿಸಬೇಕು ಅನ್ನುವಷ್ಟರಲ್ಲೇ ಅವಳು ಮಾತು ಪ್ರಾರಂಭಿಸಿದ್ದಳು. ನಿನ್ನ ನೀನು ಏನಂತ ಅಂದ್ಕೊಂಡಿದ್ಯಾ ಜಗತ್? ನಾನು ನಿನ್ನ ಬಳಿ ಹೇಳಿದ್ದೆ ತಾನೇ ಸದ್ಯಕ್ಕೆ ಮದುವೆ ಆಗುವುದು ಬೇಡವೆಂದು. ಆದರೆ ನೀನು ನಿನ್ನ ತಾಯಿಯ ಬಳಿ ಹೇಳಿ ಮದುವೆಗೆ ದಿನಾಂಕವನ್ನು ನಿಶ್ಚಯಿಸಿಬಿಟ್ಟಿದ್ದೀಯಾ? ನನ್ನ ಬಳಿ ಕೇಳಬೇಕು ಅಂತ ಅನ್ನಿಸಲೇ ಇಲ್ಲವೇ? ಹೋ, ಪ್ರೀತಿ ಮಾಡ್ತಿದ್ದಾಳೆ, ಮುಂದೆ ಎಲ್ಲದಕ್ಕೂ ತಲೆ ಅಲ್ಲಾಡಿಸ್ಕೊಂಡಿರ್ತೀನಿ ಅಂತ ಅಂದುಕೊಂಡಿದ್ಯಾ? ಅಥವಾ ನನ್ನ ಮೇಲೆ ನಿನಗೆ ಅನುಮಾನನಾ ಎಂದು ಕೇಳಿದ್ದಳು ಪೂರ್ವಿ. ಏನು ಹೇಳ್ತಿದ್ಯಾ ಪೂರ್ವಿ? ನನಗೇನು ಗೊತ್ತಿಲ್ಲ. ಅಮ್ಮನ ಬಳಿ ನಾನು ನಮ್ಮಿಬ್ಬರಿಗೂ ಜಗಳವಾಗಿರೋ ವಿಷಯ ಹೇಳಿದ್ದೆ. ಅವರು ಮದುವೆ ಬಗ್ಗೆ ಮಾತಾಡಿದ್ದರು. ಮದುವೆ ದಿನಾಂಕ ನಿಶ್ಚಯಿಸಿರುವ ವಿಷಯ ನನಗೂ ಗೊತ್ತಿಲ್ಲ ಎಂದನು ಜಗತ್. ನಾಟಕ ಮಾಡಬೇಡ ಜಗತ್, ನಿನಗೆ ಗೊತ್ತಿಲ್ಲದೆ ನಿನ್ನ ತಾಯಿ ಇದನ್ನೆಲ್ಲ ಮಾಡ್ತಾರಾ? ನಿನ್ನೆ ನಿನ್ನ ತಾಯಿ ನನ್ನ ಮನೆಗೆ ಬಂದಿದ್ರು, ಅವರೇ ಹೇಳಿದ್ದು ಮದುವೆ ಬಗ್ಗೆ. ನೀವು ಶ್ರೀಮಂತರೇ ಆಗಿರಬಹುದು, ಆದರೆ ನೀವು ಹೇಳಿದ್ದಕ್ಕೆಲ್ಲ ನಾನು ಕುಣಿಯೋದಿಲ್ಲ. ಹೇಳಿದ್ದೆ ಅಲ್ವಾ ನಾನು ನಿನ್ನ ಬಳಿ ಸದ್ಯಕ್ಕೆ ಮದುವೆ ಆಗೋದು ಬೇಡ ಅಂತ. ಮತ್ತ್ಯಾಕೆ ನಿನ್ನ ತಾಯಿಗೆ ಅಷ್ಟೊಂದು ಅವಸರ ಮದುವೆ ಮಾಡಿಸೋಕೆ? ಹೇಳಿದ್ದು ಸ್ವಲ್ಪನೂ ಅರ್ಥ ಆಗಲ್ವಾ ಅವರಿಗೆ? ಅಷ್ಟು ಬುದ್ಧಿ ಇಲ್ವಾ? ನೀನು ಹೀಗೆ ಮಾಡಿದರೆ ನಾನು ನಿನ್ನ ಬಿಟ್ಟು ಹೋಗಬೇಕಾಗುತ್ತದೆ ಎಂದು ಕೋಪದಿಂದ ಹೇಳಿದಳು ಪೂರ್ವಿ. ತನ್ನ ತಾಯಿಯ ಬಗ್ಗೆ ಮಾತಾಡಿದ್ದಕ್ಕೆ ಜಗತ್ಗೆ ಸಿಟ್ಟು ಬಂದು ಅವಳ ಕೆನ್ನೆಗೆ ಒಂದೇಟು ಹೊಡೆದನು. ಮತ್ತೆ ಸಮಾಧಾನ ಮಾಡಿಕೊಂಡು ಪೂರ್ವಿಯ ಬಳಿ ಕ್ಷಮೆ ಕೇಳುತ್ತಾ, ದಯವಿಟ್ಟು ನನ್ನ ಕ್ಷಮಿಸು, ಹಾಗೆಲ್ಲ ಹೇಳಬೇಡ ಪೂರ್ವಿ. ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನಿನಗೆ ಈಗಲೇ ಮದುವೆ ಬೇಡ ಅಂದರೆ ಬೇಡ ಬಿಡು. ಅಮ್ಮನ ಬಳಿ ನಾನು ಮಾತಾಡುತ್ತೇನೆ. ನಿನಗೆ ಯಾವಾಗ ಬೇಕೋ ಆವಾಗಲೇ ನಾವು ಮದುವೆ ಆಗೋಣ ಅಳುತ್ತಾ ಹೇಳಿದ್ದನು ಜಗತ್. ವಾಸ್ತವ. ಒಮ್ಮೆಲೆ ಎದ್ದು ಕೂತನು ಜಗತ್. ಪೂರ್ವಿ ಜೊತೆಗಿನ ಘಟನೆಯನ್ನು ನೆನೆದು ಕಣ್ಣುಗಳು ಒದ್ದೆಯಾಗಿತ್ತು. ಹಳೆಯ ನೆನಪುಗಳು ತುಂಬ ಕಾಡಿಸುತ್ತಿತ್ತು. ಅಂದೇ ಕೊನೆ, ಮತ್ತೆ ಅವನು ಪೂರ್ವಿಯನ್ನು ನೋಡಿಯೇ ಇರಲಿಲ್ಲ. ಅವನು ಹೊಡೆದದ್ದಕ್ಕೆ ಕೋಪ ಮಾಡಿಕೊಂಡು ಹೋಗಿದ್ದಳು. ಫೋನ್ ಮಾಡಿದರೂ not reachable ಎಂದೇ ಬರುತ್ತಿತ್ತು. ಅವಳಿದ್ದ ಮನೆಗೆ ಹೋದರೆ ಮನೆ ಖಾಲಿ ಮಾಡಿ ಹೋಗಿದ್ದರೆಂದು ಹೇಳಿದ್ದರು. ಅವಳು ಕೆಲಸ ಮಾಡುವ ಜಾಗಕ್ಕೂ ಹೋಗಿ ಕೇಳಿದ್ದ. ಅವರು ಕೂಡ ಕೆಲಸ ಬಿಟ್ಟು ಹೋಗಿದ್ದಾಳೆಂದು ಹೇಳಿದ್ದರು. ಅವಳಿಗಾಗಿ ಊರಿಡೀ ಹುಡುಕಾಡಿದ್ದ. ಪೂರ್ವಿಯನ್ನು ಕಾಣದೆ ಹುಚ್ಚೇ ಹಿಡಿದಿತ್ತು ಜಗತ್ಗೆ. ತುಂಬ ಅಸ್ವಸ್ಥನಾಗಿದ್ದ. ಕುಡಿದು ರೋಡಲ್ಲಿ ಬೀಳುತ್ತಿದ್ದ. ಆಫೀಸಿಗೂ ಸರಿಯಾಗಿ ಹೋಗುತ್ತಿರಲಿಲ್ಲ. ಅದರ ಜೊತೆಗೆ ಅವನ ಕಂಪನಿಗೆ ಸಿಗಬೇಕಾಗಿದ್ದ ಕೋಟ್ಯಾಂತರ ರೂಪಾಯಿ ಪ್ರಾಜೆಕ್ಟ್ ಜಗತ್ ಕೈ ತಪ್ಪಿ ಹೋಗಿತ್ತು. ಆ ಚಾನ್ಸ್ನ ಉತ್ತಮ್ ಬಳಸಿಕೊಂಡ. ಆ ಪ್ರಾಜೆಕ್ಟ್ ಉತ್ತಮ್ ಕಂಪನಿಗೆ ಸಿಕ್ಕಿತ್ತು. ಜಗತ್ ತುಂಬ ನಂಬಿದ್ದ ಅವನ ಮ್ಯಾನೇಜರ್ ಚರಣ್ನ ಮೋಸದಿಂದ ತುಂಬ ನಷ್ಟ ಅನುಭವಿಸಿದ್ದನು. ಎಲ್ಲರ ಮುಂದೆ ಅವಮಾನ ಅನುಭವಿಸಿದ್ದನು. ಇದೆಲ್ಲದರಿಂದ ಜಗತ್ನ ಮಾನಸಿಕ ಸ್ಥಿತಿ ಇನ್ನೂ ಹದಗೆಟ್ಟಿತ್ತು. ಅದರ ಜೊತೆಗೆ ಉತ್ತಮ್ ಜಗತ್ ಆಫೀಸಿಗೆ ಬಂದು, ಏನ್ ಜಗತ್, ಇಡೀ ಊರಿಗೆ ನಾನೊಬ್ಬನೇ ರಾಜ ಅಂತ ಮೆರೆದಾಡ್ತಾ ಇದ್ದೆ, ಇವಾಗೇನು ಎಲ್ಲವನ್ನು ಕಳ್ಕೊಂಡಿರೋ ಥರ ಆಗ್ಬಿಟ್ಟಿದ್ಯಾ ಎಂದು ಹೀಯಾಳಿಸಿದ್ದನು ಉತ್ತಮ್. ಮೊದಲೇ ಪೂರ್ವಿ ವಿಷಯದಲ್ಲಿ ಕೋಪಗೊಂಡಿದ್ದ ಜಗತ್ಗೆ ಉತ್ತಮ್ನ ಮಾತುಗಳು ಇನ್ನೂ ಕೋಪಗೊಳಿಸಿದ್ದವು. ಕೋಪದಿಂದಲೇ ಉತ್ತಮ್ಗೆ ಸರಿಯಾಗಿ ಹೊಡೆದಿದ್ದ. ಏಟು ತಿಂದಿದ್ದ ಉತ್ತಮ್ ಜಗತ್ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದ. ಜಗತ್ನನ್ನು ಪೊಲೀಸ್ ಠಾಣೆಯಿಂದ ಕೃಷ್ಣಮೂರ್ತಿಯವರೇ ಬಿಡಿಸಿದ್ದರು. ಕ್ಷಮಿಸಿ, ಮುಂದೆ ಈ ರೀತಿ ಆಗುವುದಿಲ್ಲ ಎಂದು ಹೇಳಿದ್ದರು. ಜಗತ್ ಮನೆಗೆ ಬಂದರೂ ಪೂರ್ವಿಯನ್ನು ಮರೆಯಲು ಸಾಧ್ಯವೇ ಆಗುತ್ತಿರಲಿಲ್ಲ. ಅವಳೇಕೆ ನನ್ನ ಬಿಟ್ಟು ಹೋದಳು, ಅವಳಿಗೇನಾದರೂ ತೊಂದರೆಯಾಗಿದೆಯಾ ಎಂದು ತಲೆಕೆಡಿಸಿಕೊಳ್ಳುತ್ತಾ ಕುಡಿತಕ್ಕೆ ಶರಣಾಗಿದ್ದ. ನಂತರ ಲಕ್ಷ್ಮಿಯವರು ಅವನ ಮುಂದೆ ಕೂತು, ಎಲ್ಲದಕ್ಕೂ ನಾನೇ ಕಾರಣ. ನಾನು ಅವಳ ಮನೆಗೆ ಹೋಗಿ ಮಾತಾಡದಿದ್ದರೆ ನಿಮ್ಮಿಬ್ಬರಿಗೂ ಮತ್ತೆ ಜಗಳವಾಗುತ್ತಿರಲಿಲ್ಲ. ಅವಳು ನಿನ್ನ ಬಿಟ್ಟು ಹೋಗುತ್ತಿರಲಿಲ್ಲ. ನನ್ನಿಂದಲೇ ಎಲ್ಲ ಆದದ್ದು. ನಿನ್ನ ಜೀವನ ನಾನೇ ಹಾಳು ಮಾಡಿದೆ ಎಂದು ಅತ್ತರು. ಅವರ ಕಣ್ಣೀರು ನೋಡಲು ಸಾಧ್ಯವಾಗದೆ, ನೀನು ನಮ್ಮ ಒಳ್ಳೆಯದಕ್ಕೆ ಹೇಳಿದ್ದು ಅಮ್ಮ. ಅವಳು ಇನ್ನೇನೋ ಅರ್ಥ ಮಾಡಿಕೊಂಡಳು. ಇದಕ್ಕೆಲ್ಲ ನೀನು ಹೇಗೆ ಹೊಣೆ ಹಾಕ್ತೀಯಾ? ಇದರಲ್ಲಿ ನಿನ್ನದೇನೂ ತಪ್ಪಿಲ್ಲ ಎಂದು ಅತ್ತನು ಜಗತ್. ಹಾಗಾದರೆ ನೀನಿನ್ನು ಕುಡಿಯಲ್ಲ ಎಂದು ನನಗೆ ಭಾಷೆ ಕೊಡು ಎಂದು ಲಕ್ಷ್ಮಿ ಅವರು ಕೇಳಿದಾಗ ಆ ಕ್ಷಣಕ್ಕೆ ಸರಿ ಎಂದನು. ಆದರೂ ಮುಂದೆ ಯಾವಾಗಲಾದರೂ ಪೂರ್ವಿಯ ನೆನಪಾದಾಗ ಕುಡಿದು ಅವಳನ್ನು ಮರೆಯೋಕೆ ಪ್ರಯತ್ನ ಪಡುತ್ತಿದ್ದನು. ಅಂದೇ ಕೊನೆ. ಆ ನಂತರ ಅವನು ಯಾರನ್ನೂ ನಂಬುವುದಿಲ್ಲ. ಎಲ್ಲರೊಂದಿಗೂ ನಿಷ್ಠುರವಾಗಿ ನಡೆದುಕೊಳ್ಳುತ್ತಿದ್ದನು. ಆಫೀಸಿನಲ್ಲೂ ತುಂಬ ಸ್ಟ್ರಿಕ್ಟ್ ಆದನು. ಹುಡುಗಿಯರನ್ನು ಕಂಡರೆ ಕೆಂಡ ಕಾರುತ್ತಿದ್ದನು. ಎಲ್ಲವನ್ನೂ ನೆನೆದುಕೊಳ್ಳುತ್ತಿದ್ದವನಿಗೆ ತನ್ನ ತಾಯಿ ನೆನಪಾದರು. ಅವರ ಕೋಣೆಗೆ ಹೋದನು. ಲಕ್ಷ್ಮಿಯವರು ಆಗಷ್ಟೇ ಮಲಗಿದ್ದರು. ಜಗತ್ ಹೋದ ತಕ್ಷಣ ಅವರಿಗೆ ಎಚ್ಚರವಾಯಿತು. ಅವನನ್ನು ನೋಡಿ, ಯಾಕೋ ಜಗತ್, ನಿದ್ದೆ ಬರಲಿಲ್ವಾ ಎಂದು ಕೇಳಿದರು. ಅಮ್ಮ, ಯಾಕೋ ತುಂಬ ಬೇಜಾರಾಗ್ತಿದೆ. ನಾನು ನಿನ್ನ ತೊಡೆ ಮೇಲೆ ಮಲ್ಕೊಳ್ಳ ಎಂದು ಕೇಳಿದ್ದನು ಜಗತ್. ಅವನನ್ನು ಕಂಡು ಬಹುಶಃ ಪೂರ್ವಿ ನೆನಪಾಗಿದ್ದಾಳೋ ಏನೋ ಎಂದು ಅವರಿಗೂ ಅನ್ನಿಸಿತ್ತು. ಸರಿ ಬಾ ಮಲ್ಕೋ ಎಂದರು ಲಕ್ಷ್ಮಿ. ತಾಯಿಯ ಮಡಿಲಲ್ಲಿ ಮನಸ್ಸಲ್ಲಿ ತುಂಬ ಭಾರ ಹೊತ್ತು ಪುಟ್ಟ ಮಗುವಿನಂತೆ ಮಲಗಿದ್ದನು ಜಗತ್. ಮುಂದುವರಿಯುವುದು. ಪೂರ್ವಿ ಜಗತ್ನನ್ನು ಬಿಟ್ಟು ಹೋಗಲು ಬೇರೆ ಕಾರಣವೇ ಇದೆ. ಜಗತ್ಗೆ ಪೂರ್ವಿ ಬಗ್ಗೆ ಎಷ್ಟು ಗೊತ್ತೋ ಅದನ್ನು ಮಾತ್ರ ಹಾಕಿರುವೆ. ಅವನಿಗೆ ನಿಜವಾಗಿಯೂ ಗೊತ್ತಿಲ್ಲದೇ ಇರುವ ತುಂಬ ವಿಷಯಗಳಿವೆ. ಕತೆ ಮುಂದಕ್ಕೆ ಹೋದಂತೆ ತಿಳಿಸುತ್ತೇನೆ.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.